ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಲಾಸ್ಟ್ ದಿನ, ಅಂದರೆ ಬುಧವಾರ ಬೆಳಿಗ್ಗೆ video. Okay, last video, first video ಅಂತ ಯಾವಾಗ ಯಾವ ಥರ ಖುಷಿಯಿಂದ ಹೇಳ್ತೀವಿ ಅದೇ ಥರ ಇದು ಲಾಸ್ಟ್ ವೀಡಿಯೋ. ಯಾಕೆಂದರೆ ಇನ್ನು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಬರ್ತಾಯಿದೆ, ನಾಳೆಯಿಂದ ಎರಡು ಸಾವಿರದ ಇಪ್ಪತ್ತ ಆರನೇ ಇಸ್ವಿ. ಓಕೆ, ಇಪ್ಪತ್ತೈದು ಹೇಗೆ ಮುಗೀತು ಅಂತಲೇ ಗೊತ್ತಿಲ್ಲ, ಇಪ್ಪತ್ತಾರು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಆದರೆ ನಾನು ವೀಡಿಯೋ ಹಾಕ್ತಿರೋದು ಮಾತ್ರ ಲೇಟ್. ಓಕೆ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆನೇ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಆಲೂ ಪರೋಟ ಮಾಡೋಣ ಅಂಥೇಳಿ ಇಲ್ಲಿ ಆಲೂ ಪರೋಟ ಮಾಡ್ತಾಯಿದ್ದೀನಿ. ಆಲೂ ಪರೋಟನ ತುಂಬ ಜನ ತುಂಬ ಥರ ವೆರೈಟಿ ವೆರೈಟಿಯಾಗಿ ಪರೋಟನ ಮಾಡ್ತಾರೆ. ಅಂದರೆ ಆಲೂ ಪರೋಟ, ಆನಿಯನ್ ಪರೋಟ, ತುಂಬ ಥರದ್ದು ಪರೋಟಗಳಿದೆ. ನಾನಿಲ್ಲಿ ಸ್ವಲ್ಪ ಆಲೂಗಡ್ಡೆ ಎಲ್ಲ ಹಾಕಿದ್ರೆ ಏನಂದರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತೇಳಿ ಆಲೂ ಪರೋಟ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಹಾಗೆ ಮೋಹನ್ ಮಾಮನಿಗೆ ಆಲೂಗಡ್ಡೆ ಜಾಸ್ತಿ ತಿನ್ನಲ್ಲ ಅವರು, ಅದಕ್ಕೆ ಅವರಿಗೆ ಸಪ್ರೇಟು ಚಪಾತಿ ಹಿಟ್ಟನ್ನ ಕಲಸಿ ಇಟ್ಬಿಟ್ಟು ನಾನಿಲ್ಲಿ ಆಲೂ ಪರೋಟ ಮಾಡೋದಕ್ಕೆ ನನಗೆ ಮತ್ತು ಕೌಶಿಗೆ ಅಂತೇಳಿ ಇಲ್ಲಿ ಮಾಡ್ತಾಯಿರೋದು. ಒಂದು ಮೂರಿಂದ ನಾಲ್ಕು, ನಿಮಗೆ ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಕೌಶಿ ಇಬ್ಬರಿಗೆ ಅಂತೇಳಿ ಇಲ್ಲಿ ಮಾಡ್ತಾಯಿರೋದು. ನಾನಿಲ್ಲಿ ಒಂದು ಮೂರು ನಾಲ್ಕು ಚಿಕ್ಕ ಚಿಕ್ಕದು ಅಂದರೆ ಆಲೂಗಡ್ಡೆನ ತೊಗೊಂಡು ತುರ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಹಾಗೆ ನಂದು ಚಿಲ್ಲಿ ಪೇಸ್ಟ್ ಇತ್ತು, ಅಂದರೆ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಇತ್ತು, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ಖಾರಕ್ಕೆ. ನೀವು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಾಕೋತೀನಿ ಅಂದರೂ ಅದು ಆ ರೀತಿಯೂ ಕೂಡ ಮಾಡ್ಕೋಬೋದು. ನಾನು ಪೇಸ್ಟೇ ಇತ್ತಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ ಯೂಸ್ ಮಾಡ್ಕೋತಾ ಇರೋದು. ನೀಟಾಗಿ ಅದಷ್ಟು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ನೀರು ಬೇಕು ಅದನ್ನು ಹಾಕ್ಕೊಂಡು ನೀಟಾಗಿ ಚಪಾತಿ ಹಿಟ್ಟನ್ನ ಯಾವ ರೀತಿ ನಾವು ಕಲಸಿಡ್ತೀವಿ ಸೇಮ್ ಅದೇ ರೀತಿಯೇ ಕಲಸಿಡೋದಷ್ಟೇ. ಏನು ಬೇರೆ ಥರ ಏನೂ ಕಲಸಿಡೋ ಥರ ಏನಿಲ್ಲ. ಚಪಾತಿ ಹಿಟ್ಟನ್ನ ಯಾವ ಥರ ಕಲಿಸ್ತೀವಿ ಆ ಥರ ಕಲಿಸ್ಬಿಟ್ಟು ಸ್ವಲ್ಪ ಆಯಿಲೆಲ್ಲ ಹಾಕಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡ್ತೀನಿ ಅಷ್ಟೇ. ಚಪಾತಿ ಹಿಟ್ಟನ್ನು ಅದೇ ಥರನೇ ಮಾಡೋದು, ಆ ಥರ ಇಟ್ಬಿಡ್ತೀನಿ. ನೋಡೋಣ ಟೇಸ್ಟೆಲ್ಲ ಯಾವ ಥರ ಇರುತ್ತೆ ಅಂತೇಳಿ. ಚೆನ್ನಾಗಿರುತ್ತೆ ಟೇಸ್ಟೆಲ್ಲ, ಚೆನ್ನಾಗಿರಲ್ಲ ಅಂತಲ್ಲ, ಆದರೆ ಅದೆಲ್ಲ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಈಗ ಚಪಾತಿ ಹಿಟ್ಟಾದರೆ ಈಸಿಯಾಗಿ ಕಲಿಸ್ಬಿಟ್ಟು ಇಟ್ಬಿಡ್ತೀವಿ. ಈ ಥರ ಆನಿಯನ್ ಪರೋಟ ಅಥವಾ ಆಲೂಗಡ್ಡೆ ಪರೋಟ, ಇನ್ನು ಬೇರೆ ಬೇರೆ ಯಾವುದೇ ಪರೋಟ ಮಾಡಿದ್ರೂ ಅದಕ್ಕೆ ಸ್ವಲ್ಪ ರಿಸ್ಕ್ ಇರುತ್ತೆ. ಅಂದರೆ ತುರಿಬೇಕು, ಅದೆಲ್ಲ ಮಾಡಿ ಮಾಡಬೇಕು ಅನ್ನೋದು ಒಂದು ರಿಸ್ಕ್ ಇರುತ್ತೆ. ಆದರೆ ತಿನ್ನೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ಓಕೆ, ನಾನು ಅದೆಲ್ಲ ಕಲಸಿ ಎಲ್ಲ ಆದಮೇಲೆ ನಾನು ಫಸ್ಟು ಒಂದನ್ನು ಆಯಿಲಿ ಹಾಕ್ಬಿಟ್ಟು, ಅಂದರೆ ಬರೀ ಆಯಿಲು, ಹಿಟ್ಟು ಹಾಕಲಿಲ್ಲ, ಅಂದರೆ ಲಟ್ಟಿಸ್ಬೇಕಾದ್ರೆ ಬರೀ ಆಯಿಲೆಲ್ಲ ಹಾಕ್ಬಿಟ್ಟು ಲಟ್ಟಿಸ್ದೆ. ಇನ್ನೊಂದನ್ನು ಹಿಟ್ಟು ಹಾಕ್ಬಿಟ್ಟು ಲಟ್ಟಿಸ್ದೆ, ಅಂದರೆ ಗೋಧಿ ಹಿಟ್ಟನ್ನ. ಆಮೇಲೆ ಅನ್ನಿಸ್ತು ಆಯಿಲ್ ಹಾಕಿ ಲಟ್ಟಿಸ್ಕೊ ಲಟ್ಟಿಸೋದಕ್ಕಿಂತ ಹಿಟ್ಟು ಹಾಕ್ಬಿಟ್ಟು ಲಟ್ಟಿಸೋದೇ ಬೆಸ್ಟು ಅಂತ, ಅಂದರೆ ಒತ್ತೋದು ಆ ಥರ ಮಾಡೋದು ಬೆಸ್ಟು ಅಂತ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಎರಡು ಒಂದೊಂದು ಮಾಡಿದೆ, ಇದೇ ಬೆಸ್ಟು ಅನ್ನಿಸ್ತು. ಓಕೆ ಅಂದ್ಬಿಟ್ಟು ಇವಾಗ ಗೋಧಿ ಹಿಟ್ಟು ಹಾಕ್ಬಿಟ್ಟು ಚಪಾತಿನ ಒತ್ತುತ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಲೇಯರ್ ಬರೋ ಥರ ಚಪಾತಿನ ಲಟ್ಟಿಸ್ತಾ ಇರುವಂಥದ್ದು. ಲೇಯರ್ ಅಂದರೆ ಈಗ ನೋಡ್ಕೊಳ್ಳಿ ನಾನು ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು. ಸ್ವಲ್ಪ ಚಪಾತಿನ ಒತ್ಬಿಡೋದು, ತುಂಬ ದೊಡ್ಡದಾಗಲ್ಲ, ಸ್ವಲ್ಪ. ಆವಾಗ ಅದೇನಾಗುತ್ತೆ, ಲೇಯರ್ ಚಪಾತಿ ಅಂತಲೇ ಹೇಳ್ಬೋದು. ಅದು ಲೇಯರ್ ಲೇಯರ್ ಥರ ಬರ್ತಾ ಇರುತ್ತೆ ಅಷ್ಟೇ. ಇವಾಗ ಅದಕ್ಕೆ ಸ್ವಲ್ಪ ಆಯಿಲ್ ಏನಿದೆ ಅದನ್ನು ಹಾಕ್ಬಿಟ್ಟು ಮತ್ತು ಅದನ್ನು ಮಡ್ಚ್ಬಿಟ್ರೆ ಮಡ್ಚ್ಬಿಟ್ಟು ಅದನ್ನು ಒತ್ತೋದು ಅಷ್ಟೇ. ಅದು ನಾವು ತಿನ್ನಬೇಕಾದ್ರೆ ಚೆನ್ನಾಗಿ ಲೇಯರಾಗಿ ಬರುತ್ತೆ. ಈಗ ನಾವು ಪರೋಟ ಎಲ್ಲ ತಿನ್ನಬೇಕಾದ್ರೆ ಯಾವ ಥರ ಅದು ಲೇಯರ್ ಲೇಯರ್ ಬರುತ್ತೆ ಪರೋಟ, ಅದೇ ರೀತಿಯೇ ಇದು ಚಪಾತಿ ಲೇಯರ್ ಥರ ಬರುತ್ತೆ. ಅಂದರೆ ತುಂಬ ಪ್ರೆಸ್ ಮಾಡಿ ಒತ್ತುವಂಥದ್ದಲ್ಲ, ಆದಷ್ಟು ಮೀಡಿಯಮ್ ಆಗಿ ಒತ್ತಬೇಕು, ಆವಾಗ ಅದು ಚೆನ್ನಾಗಿರುತ್ತೆ. ಆಯಿಲೆಲ್ಲ ಹಾಕಿರೋದ್ರಿಂದ ಅದು ಅಂಟ್ಕೊಳ್ಳಲ್ಲ, ಅದರಿಂದ ಸ್ವಲ್ಪ ಆಯಿಲ್ನ ಸವರ್ಬಿಟ್ಟು ಇಲ್ಲಿ ಚಪಾತಿನ ಲಟ್ಟಿಸ್ತಾ ಇರುವಂಥದ್ದು. ಈ ರೀತಿ ಮಾಡೋದು ಚೆನ್ನಾಗಿರುತ್ತೆ ಲೇಯರಾಗಿ ತಿನ್ನೋದಕ್ಕೆ. ಆದರೆ ಏನಂದರೆ ಇದು ಅಷ್ಟೇ ರಿಸ್ಕು. ಆದಷ್ಟು ನಾನು ಈಸಿಯಾಗಿ ಏನು ಯಾವ ಥರ ಮಾಡ್ಬೋದು ಆ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ತುಂಬ ಅಂದರೆ ಇದು ಶೇಪ್ ಬಂದು ಯಾವ ಥರ ಬರುತ್ತೆ ಅಂದರೆ ಒಂದು ತ್ರಿಕೋನ ಶೇಪ್ ಬರುತ್ತಲ್ಲ ಆ ಥರ ಬರುತ್ತೆ. ಅಂದರೆ ಸರ್ಕಲ್ ಶೇಪ್ ಅಂತೂ ಬರಲ್ಲ ನೋಡಿ. ಇವಾಗ ಸ್ವಲ್ಪ ಹೆಂಗೆಂಗೋ ಇರುತ್ತೆ. ಅಂದರೆ ಈಗ ಚಪಾತಿ ಎಲ್ಲ ಲಟ್ಸಿದ್ರೆ ಯಾವ ಥರ ಇರುತ್ತೆ, ಒಂದೊಳ್ಳೆ ರೌಂಡಾಗಿ ಶೇಪ್ ಇರುತ್ತಲ್ವ, ಇದು ಆ ಥರ ಬರಲ್ಲ. ಇದು ಒಂದು ಸ್ವಲ್ಪ ತ್ರಿಕೋನ ಥರ ಬರುತ್ತೆ. ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡ್ತೀನಿ ರೌಂಡಾಗಿ ಒತ್ತಬೇಕಂತ, ಆದರೆ ರೌಂಡಾಗಿ ಆಗಲ್ಲ, ಇದು ಈ ಥರ ಶೇಪ್ ಬರುತ್ತೆ. ಓಕೆ, ಇದನ್ನು ಒತ್ತಿಬಿಟ್ಟು ನೀಟಾಗಿ ಚಪಾತಿನ ಯಾವ ಥರ ಸುಡ್ತೀರ ಆ ರೀತಿ ಸುಟ್ಬಿಟ್ಟು ಮತ್ತು ಆ ಕಡೆ ಈ ಕಡೆ ಎರಡು ಕಡೆಯೂ ಕೂಡ ಎಣ್ಣೆ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಕೌಶಿನ ಹೇಳ್ತಾಯಿದ್ದ, ಹ್ಞೂ ಅಮ್ಮ ಚೆನ್ನಾಗಿದೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಪರೋಟ ಎಲ್ಲ ಮಾಡ್ತಾರಲ್ವ, ಅದಕ್ಕೆ ಅವ್ನು ಹೇಳ್ತಿದ್ದ, ಅಮ್ಮ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನೀನೇನಮ್ಮ ಈ ಥರ ಮಾಡಿದ್ಯಾ, ಆಲೂಗಡ್ಡೆನೇ ಚಪಾತಿಗೆ ಮಿಕ್ಸ್ ಮಾಡಿಬಿಟ್ಟಿದ್ಯಲ್ಲ ಅಂತ ಹೇಳ್ತಾಯಿದ್ದ. ಈ ಥರನೂ ಮಾಡಿ ಮಾಡ್ಬೋದು ಅಂತ ಹೇಳ್ದೆ. ಚೆನ್ನಾಗಿದೆ ಟೇಸ್ಟು ಅಂತ ಹೇಳ್ಬಿಟ್ಟು. ಆಮೇಲೆ ಮೋಹನ್ ಮಾಮನೂ ಅಷ್ಟೇ ಒಂದು ತಿಂದರು ಅಷ್ಟೇ, ಅವರು ನಾರ್ಮಲ್ಲು ಚಪಾತಿನೇ ತಿಂದರು. ಅದಾದಮೇಲೆ ಒಂದೆರಡು ಆಫೀಸ್ಗೂ ಬಾಕ್ಸಿಗೆ ಹಾಕಿಸ್ಕೊಂಡು ತೊಗೊಂಡೋದ್ರು. ಸರಿ ಆಯ್ತು ಅಂದ್ಬಿಟ್ಟು ಅವ್ರಿಗೂ ಹಾಕಿ ಕಳಿಸ್ದೆ. ಅದಾದಮೇಲೆ ನಾನು ಆಮೇಲೆ ಮೋಹನ್ ಮಾಮೆಲ್ಲ ಆಫೀಸ್ಗೆಲ್ಲ ಹೋದ್ಮೇಲೆ ನಾನು ಲಟ್ಸ್ಬಿಟ್ಟು ಇಟ್ಟಿದ್ದೆ, ಅಂದರೆ ಒತ್ಬಿಟ್ಟು ಇಟ್ಟಿದ್ದೆ. ಆಮೇಲೆ ಬಂದು ತಿಂದಿದ್ದು ಬೇಯಿಸ್ಕೊಂಡು ಅಷ್ಟೆ. ಓಕೆ, ಇದು ನೋಡಿ ನಮ್ಮ ನಾಮನ ಕಚ್ಚುತ್ತಲ್ಲ ಅವರಪ್ಪ, ಇದು ಇದೆ ನೋಡಿ, ಸೇಮ್ ಅದೇ ಥರನೇ ಇದೆ. ನಾಮ ಹೇಗಿದೆ ಅದೇ ಥರನೇ ಇದೆ. ಸುಮಾರು ಸರಿ ನೋಡಿದ್ದೀನಿ. ಅದು ಯಾವಾಗಲೂ ಅಲ್ಲಿ ಬಂದು ಮಲ್ಕೊಂಡಿರುತ್ತೆ, ತುಂಬ ಹೊತ್ತು ಅಲ್ಲೇ ಇರುತ್ತೆ. ನನಗೆ ಕಿಚನಿಂದ ಕಾಣಿಸ್ತಾ ಇರುತ್ತೆ. ಬೆಳಿಗ್ಗೆ ಮಲ್ಕೊಂಡ್ರೆ ಒಂದು ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ತನಕ ಅಲ್ಲೇ ಮಲ್ಕೊಂಡಿರುತ್ತೆ. ನಾನು ಅದರದ್ದು ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೆ ನಿಮಗೆ ತೋರಿಸೋದಕ್ಕೆ. ಅವಾಗವಾಗ ಬರ್ತಾ ಇರುತ್ತೆ ಇದಕ್ಕೆ, ಸುಮ್ಮನೆ ಒಂದು ಬಂದು ಒಂದು ರೌಂಡು ಕಚ್ಬಿಟ್ಟೆಲ್ಲ ಹೋಗ್ತಿರುತ್ತೆ. ಆವಾಗ ನನಗೆ ತೋರ್ಸೋಕ್ಕಾಗಲ್ಲ, ಇವಾಗ ಮಲಗಿತ್ತಲ್ಲ ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಯಾವಾಗವಾಗ ಅಲ್ಲಿ ಮಲ್ಕೊಳ್ತಾ ಇರುತ್ತೆ, ಜಾಸ್ತಿ ಅದು ಅಲ್ಲಿ ಬಂದು ಮಲಗೋದು. ಓಕೆ, ಅದಾದಮೇಲೆ ಇದು ಬೆಡ್ಶೀಟು, ಇದು ಬಣ್ಣ ಹೋಗ್ತಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಕೌಶಿ ಇದ್ರ ಮೇಲೆ ಮಲ್ಕೊಂಡ್ರೆ ಒಂದು ವೈಟ್ದು ಬೆಡ್ ಬೆಡ್ಶೀಟ್ ಏನಿದೆ ಅದಕ್ಕೂ ಅಷ್ಟೇ ಬಣ್ಣ ಎಲ್ಲ ಆಗಿಬಿಟ್ಟಿತ್ತು. ಒಂದೆರಡು ದಿನ ಅಬ್ಸರ್ವ್ ಮಾಡಿದೆ, ಏನಕ್ಕೆ ಈ ಥರ ಆಗಿದೆಯಲ್ಲ ಅಂತೇಳಿ, ಬೆಡ್ಶೀಟೆಲ್ಲ ಕೆಂಪು ಕೆಂಪಗಾಗಿದೆಯಲ್ಲ ಅಂತೇಳಿ. ಆಮೇಲೆ ಗೊತ್ತಾಯಿತು ಇದ್ರ ಬಣ್ಣ ಎಲ್ಲ ಹೋಗ್ಬಿಟ್ಟು ಬೆಡ್ಶೀಟ್ಗೆ ಅಂಟ್ಕೊಬಿಟ್ಟಿದ್ದೆ. ಆಮೇಲೆ ಇದು ಬಣ್ಣ ಹೋಗುತ್ತೆ ಅಂತೇಳಿ ನನಗೆ ಗೊತ್ತಾಗ್ಬಿಟ್ಟು ಮಿಷಿನ್ಗೆ ಹಾಕಿಲ್ಲ, ನಾನೇ ಕೈಯಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ಓಕೆ, ಅದಾದಮೇಲೆ ನಮ್ಮ ಕರ್ಗಮ್ಮ ಬಂದಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅವಳು ಕಾಣಿಸ್ಲೇ ಇಲ್ಲ. ಅವಳು ಯಾರೂ ಇಲ್ಲ ಅಂದರೆ ಈ ಅಟ್ಟದಲ್ಲಿ ಬಂದು ಕೂತ್ಕೊಬಿಡ್ತಾಳೆ. ಇವಾಗ ಮರಿ ಹಾಕುವಂಥ ಟೈಮು, ಅದಕ್ಕೋಸ್ಕರ ಇಲ್ಲಿ ವೀಡಿಯೋ ಹಾಕ್ಕೊಂಡು ಕ್ಯಾಮ್ರಾ ಆನ್ ಮಾಡಿಕೊಂಡು ನೋಡ್ತಾ ಇದ್ದೀನಿ ಅಲ್ಲಿ ಇದೆಯಾ ಅಂತೇಳಿ ಅಷ್ಟೇ. ನಾನು ಕೈಯಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ನಲ್ಲ ಅಂಥ ಟೈಮಲ್ಲಿ ಇದೆರಡು ಬಕೆಟು ಯಾವಾಗಲೂ ಖಾಲಿ ಇರ್ತಿತ್ತು. ಯಾಕೆಂದರೆ ಡೈಲಿ ಬಟ್ಟೆನ ವಾಶ್ ಮಾಡ್ತಿದ್ದೆ, ಅದರಿಂದ ಬಟ್ಟೆಗಳೆಲ್ಲ ಆವತ್ತಿನ ಬಟ್ಟೆಗಳು ಆವತ್ತೇ ವಾಶ್ ಮಾಡಾಕ್ತಿದ್ದೆ, ಬಕೆಟ್ಗಳು ಖಾಲಿ ಇರ್ತಿತ್ತು. ಇವಾಗ ಏನಾಗಿದೆ, ಇವಾಗ ತಾನೇ ಒಂದು ಸ್ವಲ್ಪ ಕೈಯಲ್ಲಿ ವಾಶ್ ಮಾಡುವಂಥ ಬಟ್ಟೆಗಳನ್ನ ವಾಶ್ ಮಾಡಿ ಹಾಕಿ ಬಂದಿದ್ದೀನಿ. ಇದೆಲ್ಲ ಮಿಷಿನ್ಗೆ ಹಾಕೋದು. ಇದು ಬಂದು ಕಲ್ಲರು, ಇದರಲ್ಲಿರೋದೆಲ್ಲ ಬ ಏನಂದರೆ ವೈಟ್ ಬಟ್ಟೆಗಳು. ವೈಟ್ ಬಟ್ಟೆಗಳು ಹಾಕ್ಬೇಕಂದ್ರೆ ಒಂದು ಒನ್ ವೀಕ್ ಆದರೂ ಬೇಕು. ಇದರಲ್ಲಿ ಹಿಂಗೆ ಇರುತ್ತೆ. ಇದರಲ್ಲಿ ಇನ್ನೊಂದು ಎರಡು ದಿನ ಹೋದರೆ ಫುಲ್ ಆಗಿಬಿಡುತ್ತೆ. ಯಾವಾಗಲೂ ಖಾಲಿ ಇರೋದೇ ನೋಡಿಲ್ಲ, ಅಂದರೆ ವಾಷಿಂಗ್ ಮಿಷಿನ್ ಬಂದಮೇಲೆ ಖಾಲಿ ಇರೋದೇ ನೋಡಿಲ್ಲ. ನಾನು ಕೈಯಲ್ಲಿ ವಾಶ್ ಮಾಡ್ತಿದ್ದೆ ನೋಡಿ, ಆ ಟೈಮಲ್ಲಿ ಯಾವಾಗಲೂ ಖಾಲಿ ಇರ್ತಿತ್ತು ಎರಡು ಬಕೆಟು. ಡೈಲಿ ವಾಶ್ ಮಾಡ್ತಿದ್ದೆ, ಅದರಿಂದ ಖಾಲಿ ಇರ್ತಿತ್ತು. ಇವಾಗ ಇದು ಇವಾಗ ಈ ಬ ಅಂದರೆ ಕಲರ್ ಬಟ್ಟೆ ಹಾಕಬೇಕು ಅಂದರೆ ಫುಲ್ ಆಗಬೇಕು, ಅಂದರೆ ಮಿಷಿನ್ಗೆ ಆಗುವಷ್ಟು ಬಟ್ಟೆಗಳಾಗಬೇಕು, ಅಲ್ಲಿ ತನಕ ಇದು ಫುಲ್ ಆಗಬೇಕು. ಇದು ಅಷ್ಟೇ ವೈಟ್ ಬಟ್ಟೆಗಳೇ ಹಾಕಬೇಕು ಅಂದರೆ ಇದು ಅಷ್ಟೇ ಒಂದು ವಾರ ಅಂತೂ ಬೇಕೇ ಬೇಕು. ಇದಕ್ಕೆ ಒಂದು ತ್ರೀ ಡೇಸು ಅಲ್ಲೇ ಹಾಕ್ಬೋದು, ಅಂದರೆ ಯೂನಿಫಾರ್ಮು ಡೈಲಿ ವೇರ್ ಬಟ್ಟೆಗಳನ್ನೆಲ್ಲ. ಆದರೆ ವೈಟ್ ಬಟ್ಟೆಗಳು ಹಾಕ್ಬೇಕಂದ್ರೆ ಒಂದು ವಾರ ಕಾಯಬೇಕು.
ಮೋಹನ್ ಮಮ್ಮ ಹೇಳೋದು, ಯಾವಾಗ ಬಟ್ಟೆ ಒಗಿತೀಯ, ಆವಾಗವಾಗ ಮಿಷಿನಿಗೆ ಬಟ್ಟೆ ಹಾಕ್ತೀಯಾ, ಕೈಯಲ್ಲಿ ವಾಶ್ ಮಾಡ್ತೀಯಾ, ಆದರೂ ಬಟ್ಟೆಗಳು ಇಲ್ಲೇ ಕುತ್ಕೊಂಡಿರುತ್ತೆ ಅಂತ ಹೇಳ್ತಿರ್ತಾರೆ. ಇವಾಗ ನಾನು ಇನ್ನೊಂದು ಎರಡು ದಿನದಲ್ಲಿ ಈ ಬಟ್ಟೆನ ವಾಶ್ ಮಾಡ್ತೀನಿ ಅಂದ್ಕೊಳ್ಳಿ. ಈ ಬಟ್ಟೆ ವಾಶ್ ಮಾಡಿದ ಮೇಲೆ ಈ ಬಟ್ಟೆ ಫುಲ್ಲಾಗಿರುತ್ತೆ. ಅವಾಗ ಮೋಹನ್ ಮಮ್ಮ ಏನೇ ನೆನ್ನೆ ತಾನೇ ಮಿಷಿನಿಗೆ ಬಟ್ಟೆ ಹಾಕ್ತೆ ನೋಡಿದ್ರೆ ಈ ಬಕೆಟಲ್ಲಿ ಬಟ್ಟೆ ಹಾಗೇ ಇದೆಯಲ್ಲ ಅಂತ ಹೇಳೋದು. ಈ ಥರ ಬಟ್ಟೆಗಳ ಕತೆ ಈ ಥರ ಆಗಿದೆ. ಓಕೆ, ನಾನು ಕಸಗುಡ್ತಿ ಮನೆಯೆಲ್ಲ ಒರೆಸ್ಬೇಕಂದ್ರೆ ಬಟ್ಟೆನ ತೆಗೆದು ಹಿಂಗೆ ಮೇಲಿಟ್ಬಿಟ್ಟಿರ್ತೀನಿ. ಮತ್ತೆ ಒರೆಸಿ ಎಲ್ಲ ಆದಮೇಲೆ ಈಗ ಮತ್ತೆ ಇಲ್ಲಿ ಕೆಳಗಡೆ ತಳ್ಳೋದು. ಗಮ ಅಯ್ಯಪ್ಪ ಚುಬ ಚುಬು, ಅಯ್ಯಯ್ಯಪ್ಪ ಹೆಂಗೆ ಕಡಿತಾವಳ ನೋಡಿ ಅಲ್ಲಲ್ಲಿ. ಆ ಮೂಳೆನೂ ಬಿಡಲ್ಲ, ಅಷ್ಟು ನೀಟಾಗಿ ತಿಂದಿರುತ್ತೆ. ಹ್ಞೂ ಗಮ ಗಮ ಹೇ ಗಮ, ಇಲ್ಲೊಂದು ಕಡೆ ಪೋಸ್ ಕೊಡು, ಪೋಸ್ ಕೊಡು. ಹ್ಞೂ ಪೋಸು ಇಲ್ಲ ಗೀಸು ಇಲ್ಲ, ತಿನ್ನೋದ್ರಲ್ಲಿ ಬ್ಯುಸಿ. ಸೌಂಡ್ ನೋಡಿ ಹೆಂಗೆ ಬರ್ತಿದೆ, ಹ್ಞೂ ಹ್ಞೂ ಅಂತ ತಿಂತಾಳೆ. ಯಾಕೋ ಇವತ್ತು ಸಾಯಂಕಾಲದಿಂದ ಫುಲ್ಲು ಮೋಡ, ವಿಡಿಯೋದಲ್ಲೇ ಗೊತ್ತಾಗ್ತಾ ಇರತ್ತೆ. ಯಾಕೆಂದರೆ ಬೆಳಕಿದ್ರೆ ಮತ್ತು ಬಿಸಿಲಿದ್ರೆ ಕ್ಲಾರಿಟಿ ಹಾಗೆ ಬರುತ್ತೆ, ಮೋಡ ಎಲ್ಲ ಇದ್ದರೆ ಅಷ್ಟು ಕ್ಲಾರಿಟಿ ಎಲ್ಲ ಬರಲ್ಲ. ಮೋಡ ಇದೆ ಮತ್ತು ಚಳಿನೂ ಸ್ಟಾರ್ಟ್ ಆಗ್ತಾಯಿದೆ. ಐದೂವರೆ ನಾಲ್ಕೂವರೆ ಆಗ್ತಿದ್ದಂಗೆ ಚಳಿ ಸ್ಟಾರ್ಟ್ ಆಗುತ್ತೆ. ಓಕೆ, ಎಲ್ಲರೂ ಇವತ್ತು ಪಾರ್ಟಿ ಮಾಡ್ತಾ ಇರ್ತಾರೆ. ಯಾಕೆಂದರೆ ನಾಳೆ ಹೊಸ ವರ್ಷ ಅಂತೇಳಿ ಇವತ್ತೇ ಎಲ್ಲರೂ ಪಾರ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆವಾಗ ನಾನು ಅಂದ್ಕೊಳ್ಳೋದು, ಇವರೇನು ಪಾರ್ಟಿನೇ ಮಾಡಿಲ್ವೇನೋ ಯಾವತ್ತೂ ಆ ಥರ ಪಾರ್ಟಿ ಮಾಡೋದು. ಇಯರ್ ಎಂಡ್ ಅಲ್ವಾ, ಅದಕ್ಕೆ ಪಾರ್ಟಿ ಪಾರ್ಟಿ ಎಲ್ಲ ಕಡೆ ನೋಡಿ, ಯಾರೇ ಆದರೂ ಅಷ್ಟೇ. ಅದರಲ್ಲೂ ಜೆಂಟ್ಸ್ ಅಂದರೆ ಗಂಡಸರು ಜಾಸ್ತಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಪಾರ್ಟಿ ಮಾಡ್ತಾ ಇರ್ತಾರೆ. ಇಯರ್ ಎಂಡ್ ಅಲ್ವಾ, ಅದರಿಂದ ಪಾರ್ಟಿ ಮಾಡ್ತಾಯಿದ್ದೀವಿ ಅಂಥೇಳಿ. ಏನು ಪಾರ್ಟಿನೇ ಮಾಡಿಲ್ವೇನೋ ಇಡೀ ವರ್ಷ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಪಾರ್ಟಿನೇ ಮಾಡಿಲ್ಲ, ಅದಕ್ಕೆ ಇವರು ಪಾರ್ಟಿ ಮಾಡ್ತಿದ್ದಾರೇನೋ ಅನ್ನೋ ಥರ ಪಾರ್ಟಿ ಮಾಡ್ತೀವಿ ಪಾರ್ಟಿ ಮಾಡ್ತೀವಿ ಅಂತ ಎಲ್ಲರೂ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಪಾರ್ಟಿ ಮಾಡ್ತಾ ಇರ್ತಾರೆ. ಏನು ಅವ್ರ ಖುಷಿ, ಪಾರ್ಟಿ ಮಾಡಲಿ.
ಓಕೆ, ಒಂದು ಕಡೆ ಬೇಜಾರಾಗ್ತಿರುತ್ತೆ ಎರಡು ಸಾವಿರದ ಇಪ್ಪತ್ತೈದು ಹೋಯ್ತು ಅಂತ. ಬೇಜಾರಿಲ್ಲ ಯಾರಿಗೂ, ಎರಡು ಸಾವಿರದ ಇಪ್ಪತ್ತಾರು ಬರ್ತಿದೆಯಲ್ಲ ಅಂತ ಖುಷಿ ಎಲ್ರೂ ಎಲ್ರಿಗೂ. ನಮ್ಗೆ ನನಗಂತೂ ಬೇಜಾರಾಗ್ತಿರುತ್ತೆ, ಏಕೆಂದರೆ ಎರಡು ಸಾವಿರದ ಇಪ್ಪತ್ತೈದು ಮುಗೀತು ಅಂದರೆ ಮತ್ತೆ ಇನ್ನು ಎರಡು ಸಾವಿರದ ಇಪ್ಪತ್ತಾರು ಬರುತ್ತೆ. ಆವಾಗ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಹಿಂಗೆ ಬರ್ತಾಯಿದ್ರೆ ಹಾಗೆ ನಮ್ಮ ಏಜು ಕೂಡ ಹಂಗೆ ಆಗ್ತಿರುತ್ತಲ್ಲ, ಅದಕ್ಕೆ ಬೇಜಾರಾಗ್ತಿರುತ್ತೆ ಆ ಥರ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಅದೇ ಈ ನ್ಯೂ ಇಯರ್ ನಮಗಲ್ಲ, ನಮಗೇನಿದ್ರು ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ. ಅದು ಕ್ಯಾಲೆಂಡ್ರ್ ಪ್ರಕಾರ ಹ್ಯಾಪಿ ನ್ಯೂ ಇಯರ್ ಅಂತ ಎಲ್ಲರೂ ವಿಶ್ ಮಾಡ್ತಾರೆ. ಹನ್ನೆರಡು ಗಂಟೆ ರಾತ್ರಿಗೆಲ್ಲ ಫೋನ್ ಮಾಡೋದು, happy new year, happy new year ಅಂತೇಳಿ. ನಾವು ಆ ಥರ ಎಲ್ಲ ಏನಿಲ್ಲ, ಯಾರಿಗೂ ವಿಶ್ ಮಾಡಲ್ಲ, ಇರೋದನ್ನೇ ಹೇಳಬೇಕು, ಯಾರಿಗೂ ವಿಶ್ ಮಾಡಲ್ಲ. ಆರಾಮಾಗಿ ಮಾಮೂಲಿ ಟೈಮ್ಗೆ ಊಟ ಮಾಡ್ತೀವಿ, ಮಲ್ಕೋತೀವಿ ಅಷ್ಟೇ. ಫುಲ್ ಮೊಬೈಲೆಲ್ಲ ಸೈಲೆಂಟ್ಗೆ ಇಟ್ಬಿಟ್ಟಿರ್ತೀವಿ, ಯಾರು ಫೋನ್ ಮಾಡಿದ್ರೂ ಅದು ಬಡ್ಕೋತಾ ಇರುತ್ತೆ. ಏಕೆಂದರೆ ನಾಳೆ ಮೋನ್ ಮಮ್ಮನಿಗೆ ಆಫೀಸ್ ಇರುತ್ತೆ, ಕೌಶಿಗೆ ಕಾಲೇಜ್ ಇದೆ, ಅವ್ರಿಗೇನು ರಜೆ ಏನಿಲ್ಲ ನ್ಯೂ ಇಯರ್ ಅಂತೇಳಿ. ಆದ್ದರಿಂದ ನಾನು ಬೆಳಿಗ್ಗೆ ನಾರ್ಮಲಾಗಿ ಅದೇ ಟೈಮಿಗೆ ಎದ್ದೇಳಬೇಕು. ಹೊಸ ವರ್ಷ ಅಂತೇಳಿ ಏನು ಎಂಟು ಗಂಟೆಗೆ ಏಳೋಕ್ಕಾಗುತ್ತಾ? ಇಲ್ಲ. ನಾರ್ಮಲಾಗಿ ಯಾವ ಟೈಮ್ಗೆ ಏಳಬೇಕು ಅದೇ ಟೈಮ್ಗೆ ಎದ್ದೇಳಬೇಕು, ಅದೇ ಟೈಮ್ಗೆ ತಿಂಡಿ ಮಾಡಬೇಕು. ಡೈಲಿ ನಾನು ಏನು ಮಾಡ್ತಿದ್ದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇರ್ಬೋದು, ಇಪ್ಪತ್ತೈದು ಇರ್ಬೋದು, ಇಪ್ಪತ್ತಾರು, ಇಪ್ಪತ್ತೇಳು ಬಂದ್ರೂ ನನ್ನ ರುಟೀನ್ ಅದೇ ಥರನೇ ಇರುತ್ತೆ, ಏನು ಚೇಂಜ್ ಆಗಿರಲ್ಲ. ಅದಕ್ಕೆ ನನಗೇನು ಖುಷಿ ಇಲ್ಲ, ಇಪ್ಪತ್ತಾರು ಬಂದರೂ ಖುಷಿ ಇಲ್ಲ, ಇಪ್ಪತ್ತೇಳು ಬಂದರೂ ಖುಷಿ ಇಲ್ಲ. ನಮ್ಮ ಕೆಲಸ ಏನಿದ್ರು ಹಾಗೇ ಇರುತ್ತಲ್ವ, ಅದಕ್ಕೆ ಖುಷಿ ಪಡಬೇಕು. ಇವತ್ತು ಇವತ್ತಿನ ದಿನ ಹೆಂಗಿರುತ್ತೆ, ಸೂರ್ಯ ಯಾವ ಕಡೆ ಮುಟ್ ಸೂರ್ಯ ಯಾವ ಕಡೆ ಹುಡ್ತಾನೆ ಹೇಳಿ, ಪೂರ್ವದಲ್ಲೇ ಹುಟ್ಟೋದು. ಎರಡು ಸಾವಿರದ ಇಪ್ಪತ್ತಾರು ಬಂದ್ರೂ ಸೂರ್ಯದ ಪೂರ್ವದಲ್ಲೇ ಹುಟ್ಟೋದು, ಪಶ್ಚಿಮದಲ್ಲೇ ಮುಳುಗೋದು. ಎರಡು ಸಾವಿರದ ಇಪ್ಪತ್ತಾರು ಬಂದಿದೆ ಅಂದ್ಬಿಟ್ಟು ಬೇರೆ ಏನಾದ್ರು ಚೇಂಜಸ್ ಮಾಡ್ತಾನೆ ಸೂರ್ಯ ಅಥವಾ ಚಂದ್ರ, ಅಮಾವಾಸ್ಯೆ, ಹುಣ್ಣಿಮೆ, ಅದೆಲ್ಲ ಏನೂ ಚೇಂಜಸ್ ಇರಲ್ಲ, ನಾವು ಮನುಷ್ಯರು ಮಾಡ್ಕೊಂಡಿರೋದಷ್ಟೆ. ನ್ಯೂ ಇಯರ್ ಅಂದರೆ ಹೊಸ ವರ್ಷ, ಏನೋ ಈ ವರ್ಷ ಏನೋ ಒಂದು ಮಾಡಬೇಕು, ಏನೋ ಅದು ಮಾಡಬೇಕು, ಇದು ಮಾಡಬೇಕು, ಏನೂ ಮಾಡಲ್ಲ ಅಂದ್ಕೊಳ್ಳೋದಷ್ಟೆ. ಈ ವರ್ಷ ಏನಾದರೂ ಮಾಡಬೇಕಂತ ಏನು ಮಾಡಲ್ಲ, ಎಲ್ಲ ಹಂಗಂಗೆ ಇರುತ್ತೆ. ಡೈಲಿ ಹೋದ ವರ್ಷ ಹೆಂಗೆ ನಡೀತಾ ಇರುತ್ತೆ ಈ ವರ್ಷವೂ ಅದೇ ಥರನೇ ನಡೀತಾ ಇರುತ್ತೆ ಅಷ್ಟೇ, ಏನು ಚೇಂಜಸ್ ಅಂತ ಏನೂ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ವೀಡಿಯೋನ ಮೇಲೆ ಕಂಟಿನ್ಯೂ ಮಾಡ್ತೀನಿ, ಯಾಕೆ ಕೌಶಿ ಇನ್ನೂ ಬಂದಿಲ್ಲ. ಓಕೆ, ನಾನಿವತ್ತು ನಾನ್ ವೆಜ್ ಎಲ್ಲ ಮಾಡ್ತೀನಿ. ನಾನ್ ವೆಜ್ ಅಂದರೆ ಚಿಕನ್ನು ತರಿಸಿದ್ದೀನಿ, ಏನು ಮಾಡ್ತೀನಿ ಏನು ಅಂತೇಳಿ ಆಮೇಲೆ ವೀಡಿಯೋನ ಮಾಡ್ತೀನಿ. ಓಕೆ ನೋಡಿ. ಚುಬಿ ಚುಬ್ಬಿಗೆ ಓಡಿಸ್ಕ ಕರ್ಕೊಬಂದಿರೋದು ಚುಬ್ಬಿನ. ಕೆಳಗಡೆ ಬರಲ್ಲ ಅಂತಾಳೆ ಚುಬ್ಬಿ. ಚುಬ್ಬಿ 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 ಯಾಕೆ ಬರಲ್ಲ? ನಿಮ್ಮ ಅಪ್ಪನ ನೋಡ್ದ? ಬಾಯ್ಲಿ ಬಾ ಗುಮ ಗುಮ. ಹ್ಞೂ, ಎಕ್ಸಸೈಸ್, ಯೋಗ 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 ಮಾಡ್ತಿದ್ದಾಳೆ ಚುಬ್ಬಿ.
ಆ ಬೆಲ್ಲ ನೋಡಿ, ನಿನ್ನೆನ ಮೊನ್ನೆನ ಹಾಕಿರೋದು, ಏನು ತಿಂದೇ ಇಲ್ಲ. ಒಂದೊಂದ್ಸರಿ ಇರುವೆಗಳು ಎಷ್ಟೊಂದು ಇರುತ್ತೆ ಗೊತ್ತಾ. ಚುಬು ಬಾ. ಹಾಗೆ ಇಲ್ಲಿ ತುಳಸಿ ಗಿಡ, ಅದನ್ನು ಕಿತ್ತಾಕ್ಬಿಟ್ಟು ಬೇರೆ ತುಳಸಿ ಹಾಕಿದ್ದೀನಿ. ನೋಡೋಣ ಇದಾದರೂ ಬರುತ್ತೆ ಏನೋ ಗೊತ್ತಿಲ್ಲ. ಆಯಿತಾ, ಇಲ್ಲಿ ಬಂದರೆ ಚಿಕ್ಕದು ಬೆಕ್ಕು ಮರಿ ಇತ್ತಲ್ಲ, ಅದೇ ನೆನಪಾಗ್ತಾ ಇರುತ್ತೆ. ಇವಾಗ ಬರ್ತಿಲ್ಲಲ್ಲ, ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ನಾನೇನಾದರೂ ಕೆಳಗಡೆ ಬಂದರೆ ಫುಲ್ಲು ಸೌಂಡ್ ಮಾಡ್ಕೊಂಡೆಲ್ಲ ಬರ್ತಿತ್ತ. ಅದು ಹೆಚ್ಚಾಗಿ ಇಲ್ಲೆಲ್ಲ ಆಟ ಆಡ್ಕೊಂಡಿರ್ತಿತ್ತು. ಪಾಪ ಏನಾಯಿತು ಏನು ಅಂತ ಗೊತ್ತಿಲ್ಲ. ಇದು ನಾನು ರಾತ್ರಿಗೆ ಚಿಕನ್ ಸೂಪ್ ಮಾಡಿದ್ದೀನಿ, ಆದರೆ ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡಬೇಕಿತ್ತು, ಸ್ವಲ್ಪ ಗಟ್ಟಿಯಾಗೋಯ್ತು. ಓಕೆ, ಆದರೆ ಮೋಹನ್ ಮಾಮ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಮತ್ತು ನಾವು ಮೂರೇ ಜನ ಅಲ್ಲ, ಮತ್ತು ನಾಳೆ ಗುರುವಾರ, ಮತ್ತು ಯಾರೂ ಖಾಲಿ ಮಾಡಲ್ಲ, ಸುಮ್ಮನೆ ಫ್ರಿಜ್ಜಲ್ಲಿ ಹಾಗೆ ಇರುತ್ತೆ ಅಂತೇಳಿ ಇನ್ನೊಂದು ಸ್ವಲ್ಪ ನೀರೆಲ್ಲ ಹಾಕಿದರೆ ಚೆನ್ನಾಗಿರ್ತಾಯಿತ್ತು, ಚೆನ್ನಾಗಿತ್ತು. ಓಕೆ, ಅದಾದಮೇಲೆ ಸ್ವಲ್ಪ ಹಾಂ ಚಿಕನ್ ಚಾಪ್ಸ್ ಮಾಡು ಅಂತ ಹೇಳಿದರು ಮೋಹನ್ ಮಾಮನಿಗೆ ಇಷ್ಟ, ಅದಕ್ಕೆ ಸ್ವಲ್ಪ ಚಿಕನ್ ಚಾಪ್ಸ್ ಮಾಡಿದೆ. ಹಾಗೆ ಅದ್ರ ಜೊತೆಗೆ ಒಂದು ಎಗ್ ಬಿರಿಯಾನಿ ಮಾಡೋಣ ಅಂತ ಅನ್ನಿಸ್ತು. ಏನಾದರೂ ತಿನ್ನಬೇಕು ಪಲಾವ್ ಅನ್ನಿಸ್ತಾ ಇತ್ತಲ್ಲ, ಅದಕ್ಕೆ ಎಗ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಒಂದು ನಾಲ್ಕು ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಎಗ್ ಬಿರಿಯಾನಿ ಮಾಡಿದೆ ಅಷ್ಟೇ. ಇಷ್ಟೇ ನಮ್ಮ year end party. Okay friends, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.